Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಒಂದು 10 ರೂಪಾಯಿ ನೋಟಿಂದ ಈ ಪರಿಹಾರನ ಮಾಡಿಕೊಂಡ್ರೆ ನಿಮ್ಮ ಹತ್ರ ಆ ಲಕ್ಷ್ಮೀದೇವಿ ತಾಂಡವವಾಡ್ತಾಳೆ, ನಿಲ್ಲುತ್ತಾಳೆ. ಸ್ನೇಹಿತರೆ, ಯಾವಾಗಲೂ ಸುಮಾರು ಜನ ಅಂದ್ಕೊಳ್ತಾ ಇರ್ತೀವಿ, ಯಾಕೆ ನಮ್ಮ ಹತ್ರ ದುಡ್ಡು ನಿಲ್ತಾ ಇಲ್ಲ, ಆಗ ಬಂದು ಈಗ ಹೋಗುತ್ತೆ, ಯಾಕೆ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಯಾಕೋ ನಮ್ಮ ಹತ್ರ ಇರೋದೇ ಇಲ್ಲ, ಅವರು ಸುಮ್ಮನೆ ಏನು ಮಾಡದೇ ಇದ್ರೂ ಯಾವುದೋ ಒಂದು ರೀತಿಯಲ್ಲಿ ತುಂಬ ಹಣ ಬರ್ತಾನೇ ಇರುತ್ತೆ, ಶ್ರೀಮಂತರು ಶ್ರೀಮಂತರಾಗ್ತಾನೇ ಇರ್ತಾರೆ ಅಂತ ನಮಗೆ ಅನ್ನಿಸ್ತಾ ಇರುತ್ತೆ. ಆದರೆ ನಾವು ಆ ಲಕ್ಷ್ಮೀ ದೇವಿಯನ್ನು ಯಾವ ಥರ ಇಷ್ಟಪಡ್ತೀವಿ ಅನ್ನೋದು ನಮ್ಮ ಮೇಲೆ ಇದೆ ಸ್ನೇಹಿತರೆ. ಅಯ್ಯೋ, ಆ ದುಡ್ಡ ಏನು ಹಾಳಾದ ದುಡ್ಡು ಬರ್ತಾನೇ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಬೈಕೊಳ್ತಾರೆ. ಹೌದು, ಆ ಥರ ನಾವು ಒಂದು ಬೈಕೊಳ್ಳೋದ್ರಿಂದ ನಮಗೆ ಆ ದುಡ್ಡು ನಮ್ಮ ಹತ್ರ ನಿಲ್ಲೋದಿಲ್ಲ. ನಾವು ಯಾವಾಗ್ಲೂ ಪ್ರೀತಿ ಮಾಡಬೇಕು ಸ್ನೇಹಿತರೆ. ನಮ್ಮ ಮನಸ್ಸಿಂದ ಆ ಒಂದು ಹಣನ, ಆ ಲಕ್ಷ್ಮೀ ದೇವಿಯನ್ನು ಸಂತೃಪ್ತಿಯಿಂದ ಇದ್ದಾಗ ಎಷ್ಟು ಮನಸ್ಸು ನಮಗೆ ಖುಷಿ ಕೊಡುತ್ತೆ. ಆ ರೀತಿ ಆ ಹಣ ಬರೋದಿದೆ ಅನ್ನೋದಾದರೆ ನಾವು ಖುಷಿ ಪಡ್ಬೋದು. ಈ ಒಂದು ಸಣ್ಣ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಹತ್ರ ದುಡ್ಡು ಹುಡ್ಕೊಂಡು ತಾನಾಗೇ ಬರ್ತಾನೇ ಇರುತ್ತೆ ಸ್ನೇಹಿತರೆ. ಪರ್ಸ್ ಯಾವಾಗಲೂ ಖಾಲಿಯಾಗಿದೆ, ಏನು ಮಾಡೋದು ಅಂತ ಚಿಂತೆ ಮಾಡೋದು ಇನ್ಮೇಲೆ ಬಿಟ್ಬಿಡಿ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ನೀವು 10 ರೂಪಾಯಿ ನೋಟಲ್ಲಾದರೂ ಮಾಡ್ಕೊಳ್ಳಿ ಅಥವಾ ಎಷ್ಟು ರೂಪಾಯಿ ನೋಟಲ್ಲಾದರೂ ಮಾಡ್ಕೊಳ್ಬಹುದು. ಆದರೆ ಇದನ್ನು ಮಾಡಿಕೊಂಡಾಗ ನಾವು ಇದನ್ನು ನಮ್ಮ ಜೊತೆನೇ ನಮ್ಮ ಪರ್ಸಲ್ಲೇ ಇಟ್ಕೊಳ್ತೀವಿ. ಆದ ಕಾರಣ ನಾನು 10 ರೂಪಾಯಿ ನೋಟಲ್ಲಿ ಮಾಡೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು ಈ ಪರಿಹಾರನ, ಅಷ್ಟು ಶಕ್ತಿದಾಯಕವಾಗಿದೆ. ಯಾಕಂದರೆ ಮಹಾಲಕ್ಷ್ಮಿಗೆ ಈ ಸುಗಂಧ ದ್ರವ್ಯ ಅನ್ನೋದು ಬಹಳ ಇಷ್ಟ. ಅಡುಗೆ ಮನೆಯಲ್ಲೇ ಇದೆ ಸ್ನೇಹಿತರೆ ಅದು. ಅದನ್ನು ಬಳಸ್ಕೊಂಡು ನಾವು ಮಾಡೋದು. ಚಕ್ಕೆ ಅಂತ ನಾವು ಏನು ಹೇಳ್ತೀವಿ, ದಾಲ್ಚಿನ್ನಿ ಚಕ್ಕೆ, ಆ ಚಕ್ಕೆಯನ್ನು ಪುಡಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ 10 ರೂಪಾಯಿ ನೋಟ್ ತಗೊಳ್ಳಿ. ತಗೊಳ್ಳೋವಾಗ ವಿಶೇಷವಾಗಿ ನೀವು ಸ್ನೇಹಿತರೆ, ಯಾರ ಕಡೆಯಿಂದ ನಮಗೆ ಆ ದುಡ್ಡು ಅಂದರೆ ನಾವು ಅಂಗಡಿಗೆ ಹೋದಾಗ ಚೇಂಜ್ ಕೊಟ್ಟಿರ್ತಾರೆ, ಮತ್ತು ಆ ದುಡ್ಡು ಯಾರ್ದು, ಆ ಎನರ್ಜಿ ಅವ್ರ ಕಡೆಯಲ್ಲಿ ಯಾವ ಥರ ಇರುತ್ತೋ ಅದು ನಮಗೆ ಯಾವ ಥರ ಟ್ರಾನ್ಸ್ಫರ್ ಆಗುತ್ತೋ ಗೊತ್ತಿರಲ್ಲ ಅಲ್ವಾ. ಅದರಿಂದ ಸುಮಾರು ಜನಕ್ಕೆ ಅದೆಲ್ಲನೂ ತಾಗಬಾರ್ದು, ಬೇರೆಯವರ ಎನರ್ಜಿ ನಮಗೆ ಬೇಡ ಅಂದಾಗ ಆ ನೋಟನ್ನು ನೀವು ಈಸ್ಕೊಂಡ್ಮೇಲೆ ನೋಡಿ, thank you universe ಅಂತ ಹೇಳ್ಬಿಟ್ಟು ಈ ನೋಟನ್ನು ನೀವು ತ್ರಿಕೋಣ ಶೇಪಲ್ಲಿ ಫೋಲ್ಡ್ ಮಾಡಬೇಕು. ನಿಮ್ಮ ಕಡೆ ಬರುವ ಥರ ಫೋಲ್ಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನಾವು ಈ ಬಾಳೆ ಎಲೆ ಊಟ ಮಾಡಿದಾಗ ನಮ್ಮ ಕಡೆ ಎಲೆನ ಯಾವ ಥರ ಮಡ್ಚುತ್ತೀವಿ ಅಂದರೆ ಸಂಬಂಧ ನಮಗೆ ಉಳಿಬೇಕು ಅನ್ನೋದಕ್ಕೆ ನಾವು ಮಡ್ಚುತ್ತೀವಲ್ವ, ಆ ಥರ ದುಡ್ಡು ನಮ್ಮ ಕಡೆ ಬರಬೇಕು ಅನ್ನೋದಕ್ಕೆ ನಾವು ಆ ನೋಟನ್ನು ತ್ರಿಕೋಣ ಶೇಪದಲ್ಲಿ ಫೋಲ್ಡ್ ಮಾಡುವಾಗ ನಮ್ಮ ಕಡೆ ನೋಡುವ ಥರ ಡೈರೆಕ್ಷನಲ್ಲಿ ನೀವು ಅದನ್ನು ಫೋಲ್ಡ್ ಮಾಡಿ. ಆ ಥರ ಫೋಲ್ಡ್ ಮಾಡಿ ಆದಮೇಲೆ ಅದ್ರ ಮೇಲೆ ಅದ್ರ ಒಳಗಡೆ ಫೋಲ್ಡ್ ಮಾಡಿದ್ಮೇಲೆ ಈ ಚಕ್ಕೆ ಪುಡಿಯನ್ನು, ದಾಲ್ಚಿನ್ನಿ ಚಕ್ಕೆ ಪುಡಿಯನ್ನು ಒಂದು ಸ್ವಲ್ಪ ಹಾಕಿ, ಅದ್ರ ತುಂಬ ಏನು ತುಂಬಿಸೋದಕ್ಕೆ ಹೋಗ್ಬಿಡಿ, ಒಂದು ಸ್ವಲ್ಪ ಹಾಕಿಬಿಟ್ಟು ಅದನ್ನು ಮತ್ತೆ ನೀವು ಫೋಲ್ಡ್ ಮಾಡಿಬಿಟ್ಟು ಕೈಯಲ್ಲಿ ಇಟ್ಕೊಂಡ್ಬಿಡಿ. ಇಟ್ಕೊಂಡ್ಬಿಟ್ಟು ಕೇಳ್ಕೊಳ್ಳಿ ಸ್ನೇಹಿತರೆ, ನಮಗೆ ಇರುವ ಕಷ್ಟಗಳು ಎಷ್ಟಾದರೂ ಇರಲಿ, ಆ ಕಷ್ಟಗಳು ಇದೆ ಅಂತ ಹೇಳ್ಕೊಳ್ಳದೆ ನಮ್ಮ ಹತ್ರ ಈಗ ದುಡ್ಡು ಜಾಸ್ತಿ ಇದೆ, ಈಗ ನಾವು ಖುಷಿಯಾಗಿದ್ದೀವಿ, ನಮಗೆ ಎಲ್ಲ ಕಷ್ಟಗಳು ಮುಗೀತು, ಆ ಕಷ್ಟಗಳು ಮುಗಿದ ಮೇಲೆ ನಾವು ತುಂಬ ಸಂತೋಷವಾಗಿದ್ದೀವಿ ಅಂತಂದ್ಬಿಟ್ಟು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಳ್ತಾ ಮನಸ್ಸಲ್ಲಿ ಅಂದ್ಕೊಳ್ತಾ ಈ ನೋಟನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಎಷ್ಟು ದಿನನಾದರೂ ಇಟ್ಕೊಳ್ಬಹುದು, ಅದಕ್ಕೇನು ಇಷ್ಟೇ ಸಮಯ ಅಂತ ಇಲ್ಲ. ಅದಕ್ಕೋಸ್ಕರ ಇದನ್ನು ಮಾಡಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಯಾವ ಥರ ನಿಮಗೆ ಆ ದುಡ್ಡಿನ ಆಕರ್ಷಣೆ ಅನ್ನೋದು ಯಾವಾಗ ಯಾವ ಸಮಯಕ್ಕೆ ಬರುತ್ತೆ ಅನ್ನೋದು ಆ ಒಂದು ಪಂಚಭೂತಗಳು ಹೇಳುತ್ತೆ ಸ್ನೇಹಿತರೆ. ಹೌದು, ಯಾವಾಗಲೂ ಅಷ್ಟೇ ನಮಗೆ ಈ ಪ್ರಕೃತಿ ಅನ್ನೋದು ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಅದೇ ಥರನೇ ನಮಗೆ ಕೊಡೋದು ಕೂಡ. ಅದಕ್ಕೆ ನೀವು ಈ ಒಂದು ಪರಿಹಾರ ಮಾಡಿಕೊಳ್ಳುವಾಗ ಪಾಸಿಟಿವ್ ಆಗೇ ಅಂದ್ಕೊಳ್ತಾ ಮಾಡಿಕೊಂಡು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ನಿಮಗೆ ದುಡ್ಡು ಬರ್ತಾನೆ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.